ರಾಜ್ಯ ಸರ್ಕಾರಕ್ಕೆ ತಲೆನೋವಾಗಲಿರುವ ವಿಷಯಗಳು ಹಲವು ಇದಾವೆ ಈ ಸಲ. ವಿಪಕ್ಷಗಳು ವಕ್ಫು ಅಂತಾರೆ, ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿದ್ದರ ಬಗ್ಗೆ, ಇನ್ನೂ ಅನೇಕ ವಿಷಯಗಳಿದ್ದಾವೆ ವಿಪಕ್ಷಗಳ ಹತ್ರ ಹೋರ, ಬಾಣಂತಿಯರ ಸಾವು ಎಲ್ಲವೂ. ಇವುಗಳ ಪೈಕಿ panchamasali ಹೋರಾಟವೊಂದು ಸರ್ಕಾರವನ್ನು ತಲೆ ಕೆಡಿಸಿದೆ. panchamasali ಸಮುದಾಯಕ್ಕೆ ಟೂ ಎ ಮೀಸಲಾತಿ ಕೊಡಬೇಕು ಅನ್ನುವ ಹೋರಾಟ ಇದು. ನಾಳೆ ಟ್ರ್ಯಾಕ್ಟರ್ನಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ ಕಾರ್ಯಕ್ರಮವನ್ನ ಹೋರಾಟಗಾರರು ಘೋಷಿಸಿದ್ದರು. ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಡಲಿಲ್ಲ. ಒಪ್ಪಿಗೆ ಕೊಡ್ಲಿ ಬಿಡ್ಲಿ, ನಾವು ಮುತ್ತಿಗೆ ಹಾಕೋರೆ ಅಂತಿದ್ದಾರೆ ಹೋರಾಟಗಾರರು. ದೆಹಲಿಯಲ್ಲಿ ರೈತ ಹೋರಾಟದ ಮಾದರಿಯಲ್ಲಿ ಟ್ರ್ಯಾಕ್ಟರ್ನಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತಿದ್ದಾರೆ. ಇವತ್ತು ಮತ್ತು ನಾಳೆ ಬೆಳಗಾವಿಯೊಳಗೆ ಟ್ರ್ಯಾಕ್ಟರು ಮತ್ತು ಕ್ರೂಸರ್ಗಳ ಪ್ರವೇಶವನ್ನ ಜಿಲ್ಲಾಧಿಕಾರಿಗಳು ನಿಷೇಧಿಸಿದ್ದಾರೆ. ಜಯಮೃತ್ಯುಂಜಯ ಸ್ವಾಮೀಜಿಗಳು ಜಿಲ್ಲಾಧಿಕಾರಿಗಳ ಈ ಆದೇಶದಿಂದ ರೊಚ್ಚಿಗೆದ್ರು. ಡಿಸಿ ಆದೇಶ ಸುಟ್ಟು ಹಾಕಿ ಟ್ರ್ಯಾಕ್ಟರ್ ರ್ಯಾಲಿಗೆ ಕರೆ ಕೊಟ್ಟರು. ನಾಳೆ ಒಂದು ಹೈಡ್ರಾಮಾ ಆಗುವ ಸಾಧ್ಯತೆ ಇದೆ ಬೆಳಗಾವಿಯಲ್ಲಿ.
ಮುಖ್ಯಮಂತ್ರಿಗಳಿಗೆ ಇಚ್ಛೆ ಪಡ್ತೀನಿ, ಕೂಡಲೇ ಆದೇಶವನ್ನು ವಾಪಸ್ ಪಡ್ಕೊಂಡು ಶಾಂತಿಯಿಂದ ನಾವು ಮಾಡುವಂಥ ಹೋರಾಟವನ್ನು ಬೆಂಬಲಿಸುವ ಪ್ರಯತ್ನ ಮಾಡಬೇಕು. ಇಲ್ಲದೆ ಹೋದರೆ ನಾಳೆ ನಾವೆಲ್ಲರೂ ಕೂಡ್ಕೊಂಡು ವಿಧಾನಸೌಧ ಗೇಟ್ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಿ ನಮ್ಮ ಹಕ್ಕು ಈಡೇರೋವರೆಗೂ ನಾವು ಹೋರಾಟ ಮಾಡ್ತಿರುವಂಥ ಎಚ್ಚರಿಕೆ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಏನಾದರೂ ಅನಾಹುತವಾದರೆ ಸರ್ಕಾರ ನೀವು ಜವಾಬ್ದಾರರು ಮತ್ತು ನಮ್ಮ ಪಂಚಮಸಾಲಿಗಳು ಓಟ್ ಪಡ್ಕೊಂಡು ಯಾರು ಎಮ್ ಎಲ್ ಎಗಳಾಗಿದ್ದೀರಿ ನೀವು ಸಹ ಹೊಣೆಗಾರ ಎನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜಿಲ್ಲಾಧಿಕಾರಿಗಳ ಆದೇಶವನ್ನು ಸುಟ್ಟಾಕ್ರಿ, ನಿಮಗೆ ಶಕ್ತಿ ಇದೆ, ನಿಮ್ಮ ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆಗೊಳಿಸುವಂಥ ಪ್ರಯತ್ನವನ್ನು ನಮ್ಮ panchamasali ವಕೀಲರ ಪರಿಷತ್ ಮಾಡ್ತಾಯಿದೆ. ಧೈರ್ಯವಾಗಿ ಟ್ರ್ಯಾಕ್ಟರ್ ನುಗ್ಗಿ. ನಾಳೆ ಟ್ರ್ಯಾಕ್ಟರ್ ಸಮೇತ ತಗೊಂಬರ್ತಾರೆ, ಅದು ಹೆಂಗೆ ನೀವು ತಡೆಯೋ ಪ್ರಯತ್ನ ಮಾಡ್ತೀರಿ ಮಾಡಿರಿ. ಅನಾಹುತ ಆದರೆ ಜಿಲ್ಲಾಧಿಕಾರಿ ನೇರ ಹೊಣೆಗಾರರು, ಮುಖ್ಯಮಂತ್ರಿ ನೇರ ಹೊಣೆಗಾರರು, ಈ panchamasali ಹೆಸರು ಹೇಳ್ಕೊಂಡು ಯಾರು ಶಾಸಕರಾಗಿದ್ದೀರಿ ನೀವು ನೇರ ಹೊಣೆಗಾರ ಎನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ.
ಇನ್ನೊಂದು ಕಡೆ ಜಿಲ್ಲಾಧಿಕಾರಿಗಳ ಈ ಆದೇಶದ ಬಗ್ಗೆನೇ ಆಕ್ರೋಶ. ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಸಮಾಧಾನ ಹೊರಗಾಕಿದ್ರು. ನಾಳೆ ಹೋರಾಟ ನಡೆದೇ ನಡೆಯುತ್ತೆ ಅಂತ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಹೇಳ್ತಾ ಇದ್ದಾರೆ. ಇದು ಯತ್ನಾಳ್ ಬಚಾವೋ ಆಂದೋಲನ ಅಂತ ಕಾಶಪ್ಪನವರ್ ಕೌಂಟರ್ ಕೊಟ್ರೆ ಲಕ್ಷ್ಮಿ ಹೆಬ್ಬಾಳ್ಕರರದೇ ಅಸಮಾಧಾನ, ಜಿಲ್ಲಾಧಿಕಾರಿಗಳು ಹಿಂಗ್ಯಾಕೆ ಆದೇಶ ಕೊಟ್ರು ಅಂತ. ಪ್ರಜಾಪ್ರಭುತ್ವ ದೇಶ ಇದು, ಹೋರಾಟಕ್ಕೆ ನಿರ್ಬಂಧ ಹೇರಬಾರದು ಅಂತಾರೆ.
ಹೋರಾಟ ಮಾಡಲಿಕ್ಕೆ ಈ ದೇಶದಲ್ಲಿ ಎಲ್ಲರಿಗೂ ಹಕ್ಕಿದೆ. ಸಿದ್ದರಾಮಯ್ಯನವರು ಇದೇ ಡಿ ಕೆ ಶಿವಕುಮಾರ್ ಎತ್ತಿನ ಗಾಡಿಯಲ್ಲಿ ಬಂದು ಹೋರಾಟ ಮಾಡಲಿಲ್ವ? ನಮ್ಮ ಸರ್ಕಾರ ಇದ್ದಾಗ ಸೈಕಲ್ ತುಳಿದು ಹೋರಾಟ ಮಾಡಿದ್ರು. ವಿವಿಧ ವಿವಿಧ ರೀತಿಯಲ್ಲಿ ಹೋರಾಟದ ಒಂದು ವ್ಯವಸ್ಥೆ. ಆ ಹೋರಾಟವನ್ನೇ ಬಗ್ಬಿಡಿಬೇಕು, ಪಂಚಮಸಾಲಿಗಳನ್ನು ಹೊಟ್ಟೆ ಅವ್ರ ಮೀಸಲಾತಿ ಕೊಡಬಾರ್ದು, ಅವ್ರನ್ನ ಬಗ್ಗಿ ಬಡಿಬೇಕು ಅನ್ನೋಂಥ ಏನು ಧೋರಣೆ ಇದೆ ಕಾಂಗ್ರೆಸ್ನ ಧೋರಣೆ, ಇದು ನಿಜಕ್ಕೂ ಪ್ರಜಾತಂತ್ರ ವ್ಯವಸ್ಥೆಗೆ ಇದು ಒಪ್ಪುವಂಥದ್ದಲ್ಲ. ಇದೊಂದು ರೀತಿ ಹಿಟ್ಲರ್ ಶಾಹಿ ರೀತಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಡ್ಕೊಳಕತ್ತಿದೆ. ಮತ್ತು ಎಲ್ಲ ನಮ್ಮ ಸಮುದಾಯದ ಮುಖಂಡರನ್ನ ಬೆದರಿಸೋದು, ಹೆದರಿಕೆ ಹಾಕೋದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ಕಾ ನಮ್ಮ ಸಿದ್ದರಾಮಯ್ಯ ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ.
Panchamasali ಬಗೆಹರಿ ಅನ್ನೋದಕ್ಕೆ ಏನಿದೆ ಮಾನ್ಯ ಮುಖ್ಯ ಅಲ್ರಿ, ಯತ್ನಾಳ್ ಬಚಾವೋ ಆಂದೋಲನ ಅದು.
ಅಲ್ಲ, ಯತ್ನಾಳ್ರ ಸದನದಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ ಈಗ.
ಇದು ಆಂದೋಲನ ನಡೀತಾ ಇರೋದು ಯತ್ನಾಳನ್ನ ಅಳಿ ಉಳಿನ ಪ್ರಶ್ನೆ ಇದು, ಅದಕ್ಕೆ ಇವತ್ತು ನಡೀತಾ ಇದೆ.
ಹ್ಮ್ ಅಲ್ಲ, ಆ ಟೈಮಲ್ಲಿ ವಿನಯ್ ಕುಲಕರ್ಣಿ ಬಚಾವ್ ಆಂದೋಲನ ಆಗಿರ್ಲಿಲ್ವ ಅದು?
ಹಾಗೇ ಇಲ್ಲ, ಇವತ್ತಿಗೂ ಕೂಡ ಹೇಳ್ತೀನಿ, ನಾವು ಎಲ್ಲರ ಪರವಾಗಿದ್ದೀವಿ.
ಹ್ಮ್
ಆದರೆ ಒಬ್ಬ ವ್ಯಕ್ತಿ ಗತಿಯಾಗಿ ಒಂದು ಪಕ್ಷದ ಸೀಮಿತವಾಗಿ ಯಾವುದೇ ಹೋರಾಟಗಳು ನಡೆದಿರಲಿಲ್ಲ.
ನೀವು
ನಿಮ್ಗೆ ಗೊತ್ತಿದೆ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಇವತ್ತು ಏನು ನಡೀತಾ ಇದೆ, ಅವರ ಪಕ್ಷದಲ್ಲಿ ಏನು ನಡೀತಾ ಇದೆ.
ಇನ್ನು ಇನ್ನು
ಈಗ ಅವರಿಗೆ ಸೋಕಾಸ್ ನೋಟಿಸ್ ಕೊಟ್ಟಿರ್ಲಿಲ್ವಾ?
ಹ್ಮ್
ಡೆಲ್ಲಿಗೆ ಹೋಗಿ ಮಾತಾಡಿ ಬಂದಿಲ್ವಾ?
ಅದಕ್ಕೆ ಅವ್ರ ಲೀಡರ್ಶಿಪ್ನ ತೋರ್ಸೋ ಮುಖಾಂತರ ಬಚಾವ್ ಮಾಡ್ಕೊಳ್ಬೇಕು.
ಹೌದೌದು, ಅಷ್ಟೇ ಅಷ್ಟೇ ಇದು.
ಅಲ್ಲ, ನೀವು ಆ ಪ್ರಯತ್ನ ಮಾಡಲಿಲ್ವ ಹಿಂದೆ ನೀವು?
ಯಾರು ನಾವು ಯಾರೂ ಆ ಪ್ರಯತ್ನ ಮಾಡಿಲ್ಲ, ಮಾಡೋದು ಇಲ್ಲ. ನಾವು ಸಮಾಜವನ್ನು ನಮ್ಮ ಪಕ್ಷಕ್ಕಾಗಿ, ನಮ್ಮ ವೈಯಕ್ತಿಕವಾಗಿ ಬಳಕೆ ಮಾಡ್ಕೊಳ್ಳಲ್ಲ.
ಆಡಳಿತ ಪಕ್ಷದ ಸಚಿವರಾಗಲಿ ಶಾಸಕರಾಗಲಿ ಪಂಚಮಸಾಲಿ ಸಮಾಜದವರು ಯಾವ ರೀತಿ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅದರಲ್ಲಿ ಭಾಗವಹಿಸ್ತಾ ಇಲ್ಲ. ಅವರು ಜನ ನೋಡ್ತಿರ್ತಾರೆ, ಯಾರ ಡೊಂಗಿ ಹೋರಾಟ ಮಾಡ್ತಾರೆ, ಯಾರ ನಿಜವಾದ ಹೋರಾಟ ಸಮಾಜದ ಬಗ್ಗೆ ಕಳಕಳಿ ಐತಂತೆ ಜನ ನೋಡ್ತಿರ್ತಾರೆ. ಟ್ರ್ಯಾಕ್ಟರ್ ನಿಷೇಧ ಮಾಡಲಿ, ಏನಾದರೂ ನಿಷೇಧ ಮಾಡಲಿ, ಹೋರಾಟ ನಡೆಯೋದಂತೂ ನಡೀತೈತಿ. ಯಾವ ಟ್ರ್ಯಾಕ್ಟರ್ ಸಂಬಂಧನ ಹೋರಾಟ ಇದು ಅಂತಿಲ್ಲ. ಅವ್ರು ಟ್ರ್ಯಾಕ್ಟರ್ ನಿಷೇಧ ಮಾಡಲಿ, ನಾವು ಹೋರಾಟ ಮಾಡೋದು ಹೆಂಗೈತಂತೆ ನಮ್ಗೆ ಗೊತ್ತೈತಿ.
ನಿರ್ಬಂಧ ಹೇರಬಾರ್ದು ಯಾವುದೇ, ಇದು ಪ್ರಜಾಪ್ರಭುತ್ವ. ನಾನು ಕೂಡ ಸರ್ಕಾರದಲ್ಲಿದ್ದೀನಿ. ಈಗ ಕಬ್ಬಿನ ಸೀಸನ್, ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಫ್ಯಾಕ್ಟ್ರಿಗಳಿರೋದ್ರಿಂದ ಕಬ್ಬಿನ ಸೀಸನ್ ಇದೆ, ಟ್ರಕ್ಗಳು ಓಡಾಡ್ತಾ ಇರ್ತವೆ, ಟ್ರ್ಯಾಕ್ಟರ್ಗಳು ಓಡಾಡ್ತಾ ಇರ್ತವೆ. ಟ್ರ್ಯಾಕ್ಟರ್ ರ‍್ಯಾಲಿ ಅಂದ ತಕ್ಷಣ ಎಲ್ಲಾದರೂ ಏನಾದರೂ ಅಪಘಾತ, ದುರ್ದೈವ ಏನಾದರೂ ಆಗಬಾರ್ದು ಅಥವಾ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ ಮುಂಚೂಣಿಯ ಕ್ರಮ ಅಂತಂದ್ರು. But I am not like ನನಗೆ ಇದ್ರ ಬಗ್ಗೆ ಅಸಮಾಧಾನ ಇದೆ. ಮತ್ತು ನಮ್ಮ ಪಕ್ಷದ ಮತ್ತು ಬೇರೆ ಪಕ್ಷದ panchamasali ಶಾಸಕರನ್ನ ಎಲ್ಲರನ್ನೂ ಒಳಗೊಂಡು ಒಂದು ಮೀಟಿಂಗನ್ನ ಮಾಡ್ತಾ ಇದ್ದೀವಿ. ಮುಂದೆ ಆ ಮೀಟಿಂಗ್ನಲ್ಲಿ ಏನಾಗುತ್ತೆ ನಿರ್ಣಯ ಅದನ್ನು ತಮಗೆ ತಿಳಿಸ್ತೀವಿ.
ಪ್ರಜಾಸತ್ತಾತ್ಮಕವಾಗಿ ನಡೀತಾ ಇರುವ ಹೋರಾಟವನ್ನು ಯಾಕೆ ನಿಲ್ಲಿಸೋದಕ್ಕೆ ಹೋಗ್ತೀರಿ ಅನ್ನುವ ಪ್ರಶ್ನೆ. ಹೋರಾಟ ಪ್ರಜಾಸತ್ತಾತ್ಮಕವಾಗಿದ್ದರೆ ಸಮಸ್ಯೆ ಇಲ್ಲ. ಐದು ಸಾವಿರ ಟ್ರ್ಯಾಕ್ಟರ್ಗಳಲ್ಲಿ ಬರ್ತೀವಿ ಅಂತಿದ್ದಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡುವುದು ನಮ್ಮ ಜವಾಬ್ದಾರಿ. ಆದ್ದರಿಂದ ಟ್ರ್ಯಾಕ್ಟರ್ಗಳಲ್ಲಿ ಹೋರಾಟ ಹೋರಾಟಗಾರರು ಬರೋದಕ್ಕೆ ಅವಕಾಶ ಇಲ್ಲ, ನೀವು ಉಳಿದಂತೆ ಪ್ರತಿಭಟನೆ ಮಾಡಿ ಪರವಾಗಿಲ್ಲ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ರು ಮತ್ತೊಮ್ಮೆ ಕೇಳ್ತಾರೆ, ಇದರ ಬಗ್ಗೆ ಸ್ಪಷ್ಟನೆ ಕೊಡಿ ಅಂತ.
ನಮ್ಮ ಸಮುದಾಯ ಭಾಳ ವರ್ಷಗಳಿಂದ ಟೂ ಎದಲ್ಲಿ ಆದ್ರೂ ಸೇರಿಸಿ ನಮ್ಮ ಸರ್ಕಾರ ಇದ್ದಾಗ ಟೂ ಡಿದಲ್ಲಿ ನಮ್ಗೆ ಅಕಾಮಿಡೇಟ್ ಮಾಡಿಕೊಟ್ಟಿದ್ದಾರೆ.
ವಿಷಯ ಸುಪ್ರೀಂ ಕೋರ್ಟ್ನಲ್ಲಿದೆ ಅಂತ ಸಿಎಂ ಹೇಳೋದು.
ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಟ್ರ್ಯಾಕ್ಟರ್ಸ್ಗಳನ್ನ ನಾವು ಅಲೋ ಮಾಡೋದಿಲ್ಲ ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ ಕಮ್ಯುನಿಕೇಟ್ ಕೂಡ ಮಾಡಿದ್ದೀವಿ. ಇಲ್ಲಿ ನಾವು ಪ್ರತಿಭಟನೆ ಮಾಡಬೇಕು, ಪ್ರತಿಭಟನೆ ಅವ್ರ ಹಕ್ಕಿದೆ, ಅದನ್ನು ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕೂ ಹೋಗೋದಿಲ್ಲ. ಆದರೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತೇಳಿ ಹೇಳಿದ್ದೇವೆ. ರೆಸ್ಟ್ರಿಕ್ಟಿವ್ ಆಗಿ ಮಾಡೋದಾದ್ರೆ ನಾವು ಪರ್ಮಿಷನ್ ಕೊಡ್ತೀವಿ ಮಾನ್ಯ ಅಧ್ಯಕ್ಷ.
ನಮ್ಮ ಸಮುದಾಯ ಭಾಳ ವರ್ಷಗಳಿಂದ ಟೂ ಎದಲ್ಲಿ ಆದರೂ ಸೇರಿಸಿ ನಮ್ಮ ಸರ್ಕಾರ ಇದ್ದಾಗ ಟೂ ಡಿದಲ್ಲಿ ನಮ್ಗೆ ಅಕಾಮಿಡೇಟ್ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಲಿಂಗಾಯತ ಟೂ ಎದಾಗ ಇಲ್ಲ ಅಂತ ಲಿಂಗಾಯತರು, ಮರಾಠರು, ಜೈನರು, ಕ್ರಿಶ್ಚಿಯನ್ರನ್ನೆಲ್ಲ ಸೇರಿಸಿ ಏಳು ಪರ್ಸೆಂಟ್ ಕೊಟ್ಟಿದ್ದಾರೆ. ಅದು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೊಂದು ಏನಾದರೂ ಸೂತ್ರ ಕಂಡುಹಿಡಿದು ನಾಳೆ ಸಭೆ ಕರೆದು ಒಂದೇನಾದರೂ ಕಾಂಕ್ರೀಟ್ ಆಗಿ ಒಂದು ಏನಾದರೂ ನಿರ್ಣಯವನ್ನು ಮಾಡಿಕೊಟ್ರೆ ಒಳ್ಳೇದಾಗ್ತದೆ ಅಂತೇಳಿ ನಾನು ಸಿ ಎಂ ಅವ್ರಿಗೆ ಹೇಳಿಬಿಡ್ಲ ಅಧ್ಯಕ್ಷರೇ.
ನಿಮಗೆ ಹಿಂದೆ ಇದ್ದಂಥ ಸರ್ಕಾರ, ಯತ್ನಾಳ್ ಅವರೇ, ಹಿಂದೆ ಇದ್ದಂಥ ಸರ್ಕಾರ ನಿಮ್ಮನ್ನ ಟೂ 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 ಎಗೆ ಸೇರಿಸಿಲ್ಲ. ಯಾಕಂತಂದ್ರೆ ಅವ್ರೇನ್ ಮಾಡಿದ್ರು, ಹಿಂದಿನ ಸರ್ಕಾರದವರು ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಂತ ರಿಸರ್ವೇಶನ್ ಅನ್ನ ಅವ್ರಿಗೆ ರದ್ದು ಮಾಡಿಬಿಟ್ರು. ರದ್ದು ಮಾಡಿ ಅದು ಎರಡು ಪರ್ಸೆಂಟು ಪಂಚಮಸಾಲಿ ಲಿಂಗಾಯತರಿಗೆ, ಅಂದ್ರೆ ಟೂ ಬಿ ನವರಿಗೆ, ಲಿಂಗಾಯತ ಸಮುದಾಯದವರಿಗೆ, ತ್ರೀ ಬಿ ನವರಿಗೆ, ಮತ್ತೆ ತ್ರೀ ಎ ನವರಿಗೆ ಎರಡು ಪರ್ಸೆಂಟ್. ಮುಸಲ್ಮಾನರಿಗೆ ಕೊಟ್ಟಿದ್ದಂತ ನಾಲ್ಕು ಪರ್ಸೆಂಟ್ ಅನ್ನ ರದ್ದು ಮಾಡಿ ಆ ನಾಲ್ಕು ಪರ್ಸೆಂಟ್ ಅನ್ನ ಇವರಿಗೆ ಕೊಟ್ಟಿದ್ರು. ಇದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಇವರೇ ಹಿಂದಿನ ಸರ್ಕಾರನೇ, ಬಿಜೆಪಿ ಸರ್ಕಾರನೇ ಅಫಿಡವಿಟ್ ಹಾಕಿದ್ದಾರೆ, ಅಂಡರ್ಟೇಕ್ ಮಾಡ್ಕೊಂಡಿದ್ದಾರೆ, ನಾವು ಯಾವ ಕಾರಣಕ್ಕೂ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿರೋದನ್ನ ವಿತ್ಡ್ರಾ ಮಾಡಲ್ಲ, ರದ್ದು ಮಾಡಲ್ಲ, ಯಥಾಸ್ಥಿತಿ ಹೇಗಿತ್ತು ಹಿಂದೆ ಅದೇ ರೀತಿ ಮಾಡ್ತೇವೆ ಅಂತ ಇವರೇ ಒಪ್ಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್.
ಏನ್ ಕೊಟ್ಟಿದ್ದು ಅದನ್ನ ಹೇಳಿ.
ನಾನು ಬೇಕಾದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಅನ್ನ ಸದನದ ಮುಂದೆ ಇಡುತ್ತೇನೆ.
ತನ್ನಿ ಕೊಡಿ, ಅದನ್ನ ಹೇಳಿ. ಇಡಿ ಇಡೀ ಸಂತೋಷ.
ಸುಪ್ರೀಂ ಕೋರ್ಟ್ ನಲ್ಲಿ ಏನಾಗಿದೆ ಆದೇಶವನ್ನ ಇಡುತ್ತೇನೆ, ನಾಳೆ ಇಡ್ತೀನಿ.
ಇಡೀ ಇಡೀ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಆನಂದ ಬೈದನಮನೆ ಬೆಳಗಾವಿಯಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಸ್ವಾಗತ ನಿಮಗೆ ಪಾರ್ಟಿ ರೌಂಡ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.